ನನ್ನ ಪರಿಚಯ ಇದೆ. ನನ್ನ ಹೆಸರು ಒಂದು ನವ್ಯಶ್ರೀ ಅಂತ. ನಾನು ರೈಟ್ now ಇಲ್ಲೇ ಮೈಸೂರಿನಲ್ಲೇ ಗವರ್ಮೆಂಟ್ ಆಯುರ್ವೇದ ಮೆಡಿಕಲ್ ಕಾಲೇಜಲ್ಲಿ ಫೈನಲ್ ಇಯರ್ ಸ್ಟಡಿ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮೆಲ್ಲರಿಗೂ ನಮ್ಮೆಲ್ಲರ ಗುರುಗಳಾಗಿರುವಂತಹ ಪತ್ರಿ ಸರ್ ಅವ್ರಿಗೆ ನನ್ನ ಕೋಟಿ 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 ಕೃತಜ್ಞತೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಅದೇ ರೀತಿ ನನಗೆ ಮೆಡಿಟೇಷನ್ ಹೇಳ್ಕೊಟ್ಟಿರುವಂತಹ, ನನಗೆ ಈ ಧ್ಯಾನ ಮಾರ್ಗಕ್ಕೆ ಕರ್ಕೊಂಡ್ ಬಂದಿರೋದು ನನ್ನ ತಾಯಿ, ನಮ್ಮಮ್ಮ. ಸೊ ಅವರಿಗೂ ಸಹ ನಾನು ಕೃತಜ್ಞತೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನನ್ನ ಟಾಪಿಕ್ ಬಂದು ಪತ್ರೀಜಿ ಕಾನ್ಸೆಪ್ಟ್ಸ್. ಸೊ ಈ ಪತ್ರೀಜಿ ಕಾನ್ಸೆಪ್ಟ್ಸ್ ಅನ್ನೋದು ಆಲ್ಮೋಸ್ಟ್ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ನಾವೆಲ್ಲರೂ ಈ ಧ್ಯಾನ ಮಾರ್ಗದಲ್ಲಿ ಈ PSSM ನಲ್ಲಿ ಇರೋದ್ರಿಂದ ಪತ್ರೀಜಿ ಕಾನ್ಸೆಪ್ಟ್, ಪತ್ರೀಜಿ ಸರ್ ಮುಖ್ಯ ಟೀಚಿಂಗ್ಸ್ ಗಳು ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಸೊ ಇವತ್ತು ಮತ್ತೆ ಅವೇ ಒಂದು ಕೆಲವೊಂದು ಟೀಚಿಂಗ್ಸ್ ಗಳ ಬಗ್ಗೆನೆ ಒಂದ್ ಸ್ವಲ್ಪ ಇವತ್ತು ಮತ್ತೆ ಇನ್ನೊಂದ್ ಸ್ವಲ್ಪ ನಾನು ಶೇರ್ ಮಾಡೋಣ ಅಂತ ಅನ್ಕೊಂಡೆ. ಸೊ ನಿಜವಾಗ್ಲೂ ಈ ಭೂಮಿ ಮೇಲೆ ರೈಟ್ ನೋ ಈಗ್ಲೂ ಕೂಡ ಎಷ್ಟೋ ನೂರಾರು ಸಾವಿರಾರು ಅಂತಾನೆ ಹೇಳ್ಬೋದು, ಸಾವಿರಾರು ಆಧ್ಯಾತ್ಮಿಕ ಗುರುಗಳಿದ್ದಾರೆ. ಸೊ ನಮ್ಮ ಭಾರತದಲ್ಲಾಗಿರ್ಬೋದು ಎಷ್ಟೋ ರೀತಿ ಗುರುಗಳಿದ್ದಾರೆ, ಅಂಡ್ ಬೇರೆ ದೇಶದಲ್ಲಿ ಕೂಡ ಎಷ್ಟೋ ರೀತಿ ಗುರುಗಳು, ಎಷ್ಟೋ ಆಧ್ಯಾತ್ಮಿಕ ಗುರುಗಳಿದ್ದಾರೆ. ಆದ್ರೆ ಅವರೆಲ್ಲರ ಮಧ್ಯೆ ಪತ್ರಿ ಸರ್ ಯಾಕೆ ಅಷ್ಟು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ, ಪತ್ರಿ ಸರ್ ಅವರೆಲ್ಲರಿಗಿಂತ ಹೇಗೆ ಡಿಫ್ರೆಂಟ್ ಅನ್ನೋದನ್ನ ಕೂಡ ಈ ಒಂದು ಕಾನ್ಸೆಪ್ಟ್ ಮೂಲಕ ತಿಳ್ಕೊಬೋದು. ಯಾಕಂದ್ರೆ ಸೊ ಒಂದು ಪುರಾಣಗಳಿಂದ ಬಂದಿರೋ ಒಂದು ಆಧ್ಯಾತ್ಮಿಕತೆಯನ್ನ ಕನ್ಸಿಡರ್ ಮಾಡಿದ್ರು ಕೂಡ ವೇದ ಉಪನಿಷತ್ಗಳನ್ನ ತಗೊಂಡ್ರು, ಅದಾದ್ಮೇಲೆ ಮಿಡಲ್ ಏಜ್ ಸ್ಪಿರಿಚುವಾಲಿಟಿ ಬಂತು, ಅದಾದ್ಮೇಲೆ ಇವಾಗ ನ್ಯೂ ಏಜ್ ಸ್ಪಿರಿಚುವಾಲಿಟಿಯಲ್ಲಿ ಕೂಡ ಈ ಎಲ್ಲಾ ಜ್ಞಾನನೂ ಏನಂತಾರೆ ಅದನ್ನೆಲ್ಲಾನು ಒಂದು ಮಿಕ್ಸ್ ಮಾಡಿ, ಸೊ ಅದೆಲ್ಲಾದ್ರದ ಒಂದು ಎಸೆನ್ಸ್ ನ ತೆಗೆದ್ರೆ, ಅದೆಲ್ಲಾದ್ರಲ್ಲಿರೋ ಒಂದು ಬೆಸ್ಟ್ ಪಾರ್ಟ್ ಅನ್ನ ತೆಗೆದ್ರೆ, ಸೊ ಅದನ್ನ ಹೇಗ್ ಹೇಳ್ಬೋದು ಅಂದ್ರೆ ಅಂತ ಪಾರ್ಟ್ ಅನ್ನೇ ನಮ್ಗೆ ಪತ್ರೀಜಿ ಸರ್ ಒಂದು ಸಿಂಪಲ್ ವೇ ಅಲ್ಲಿ ಹೇಳಿದ್ದಾರೆ. ಸೊ ಇವತ್ತು ಓಕೆ, ನನ್ನ ಏಜ್ ಅಲ್ಲಿರೋ ನಾನು ಒಂದು ಜಸ್ಟ್ ಒಂದು 22 ಇಯರ್ಸ್ ವಯಸ್ಸು ನನ್ಗೆ. ಸೊ ನನ್ನ ಏಜ್ ಅಲ್ಲಿ ಇರೋರು ಕೂಡ ಒಂದು ಸ್ಪಿರಿಚುವಾಲಿಟಿಗೆ ಬರ್ತಾ ಇದ್ದಾರೆ, ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಆಧ್ಯಾತ್ಮಿಕತೆ ಅನ್ನೋದು ಅರ್ಥ ಆಗ್ತಾ ಇದೆ ಅಂದ್ರೆ ಪತ್ರಿ ಸರ್ ಅದನ್ನ ಅಷ್ಟು ಸಿಂಪ್ಲಿಫೈ ಮಾಡಿ ನಮ್ಗೆಲ್ಲ ಕೊಟ್ಟಿದ್ದಾರೆ. ಸೊ ಸರ್ ಅದನ್ನ ಅಷ್ಟು ಒಂದು ಆಧ್ಯಾತ್ಮಿಕತೆನ ಅಷ್ಟು ಈಸಿ ಮಾಡಿರೋದ್ರಿಂದನೇ ನಮ್ಗೆಲ್ಲರಿಗೂ ಅದು ಆಧ್ಯಾತ್ಮಿಕತೆ ಅನ್ನೋದು ಕೂಡ ಅಷ್ಟು ಒಂದು ಸಿಂಪಲ್ ಲೈಫ್ ಅಲ್ಲಿ ಅಳವಡಿಸ್ಕೊಳ್ಳೋ ತರ, ಒಂದು ಮಿಡಲ್ ಪಾತ್ ಅನ್ನ ಜೀವಿಸೋ ತರ ಮಾಡೋದಕ್ಕೆ ನಮ್ಗೆಲ್ಲರಿಗೂ ಅಷ್ಟು ಈಸಿ ಆಗಿದೆ. ಸೊ ಇಲ್ಲಿ ಕೆಲವೊಂದು ಕೋಟ್ಸ್ ಮೂಲಕ, ಕೆಲವೊಂದು ಇಂಗ್ಲಿಷ್ ಕೋಟ್ಸ್ ಮೂಲಕ ಪತ್ರಿ ಸರ್ ಆ ಒಂದು ಕಾನ್ಸೆಪ್ಟ್ಸ್ ನ ತುಂಬಾ ಈಸಿಯಾಗಿ ಹೇಳಿದ್ದಾರೆ. ಕೆಲವೊಂದು ಕೋಟ್ಸ್ ಗಳನ್ನ ಹೇಳ್ತಾ ಅದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದ್ ಬಂದು, unless you are a zero in your mind, you cannot be a hero in your actions ಅಂತ ಪತ್ರಿ ಸರ್ ಹೇಳ್ತಾರೆ.
ಇದು ಎಷ್ಟು ಒಂದು ಅದ್ಭುತವಾಗಿರೋ ಒಂದು ಕೋಟು. ಸೊ ಅಂದ್ರೆ ನಮ್ಮ ಮೈಂಡ್ ಅಲ್ಲಿ ನಾವು ಝೀರೋ ಆಗಕ್ ಆಗಿಲ್ಲ ಅಂದ್ರೆ ನಮ್ಮ ಆಕ್ಷನ್ಸ್ ಗಳಲ್ಲಿ ನಾವು ಹೀರೋ ಅನ್ನೋದು ಆಗೋದಕ್ಕಾಗಲ್ಲ. ಅಂದ್ರೆ ಏನೇ ಒಂದು ಅಚೀವ್ಮೆಂಟಿಗಾಗ್ಲಿ, ಏನೇ ಒಂದು ನಾವು ನಮ್ಮ ಜೀವನದಲ್ಲಿ ಏನೇ ಒಂದು ಸಾಧಿಸ್ಬೇಕು ಅಂತ ಅಂದ್ರೂ ಕೂಡ ಫಸ್ಟ್ ನಾವು ಅದು ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಅಂದ್ರೆ ನಮ್ಮ ಮೈಂಡ್ ಒಳಗಡೆ ಒಂದು ಸ್ಟಿಲ್ನೆಸ್ ಇಂದ. ಯಾವಾಗ ನಾವು ಶೂನ್ಯ ಸ್ಥಿತಿ ಹೋಗ್ತೀವೋ ಆಗನೇ ನಾವು ಒಂದು ಹೈಯರ್ ಸೋರ್ಸಿಗೆ ನಾವು ಕನೆಕ್ಟ್ ಆಗೋದಕ್ಕೆ ಸಾಧ್ಯ. ಸೊ ಯಾವಾಗ ಆ ರೀತಿ ನಾವು ಒಂದು ಹೈಯರ್ ಸೋರ್ಸಿಗೆ ಕನೆಕ್ಟ್ ಆಗ್ತೀವೋ ಆಗ ನಾವು ಏನೇ ಒಂದು ವರ್ಕ್ ಅನ್ನ ಮಾಡೋದಾಗಿರ್ಬೋದು, ಸೊ ಅದನ್ನ ಅಷ್ಟು ಒಂದು ಪರ್ಫೆಕ್ಷನ್ ಇಂದ ಮಾಡೋದಕ್ಕೆ ಸಾಧ್ಯ. ಅಂಡ್ ನಾವ್ ಅನ್ಕೊಂಡಿದ್ದನ್ನ ನಾವು ಅಚೀವ್ ಮಾಡೋದಕ್ಕೆ ಸಾಧ್ಯ, ಅದ್ರಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ. ನಾವೇನ್ ಅನ್ಕೊಂತೀವಿ, ನಮ್ಮ ಮೈಂಡ್ ಯಾವಾಗ್ಲೂ ಥಿಂಕ್ ಮಾಡ್ತಾ ಇದ್ರೆ, ನಮ್ಮ ಮೈಂಡ್ ಯಾವಾಗ್ಲೂ ಬ್ಯುಸಿ ಸ್ಟೇಟ್ ಅಲ್ಲಿ ಇದ್ರೆ, ನಾವೇ ಆಲೋಚನೆ ಮಾಡಿ ನಾವೇ ತುಂಬಾ ಎಫರ್ಟ್ಸ್ ಇಟ್ಟಾಗ್ಲೇ ನಾವು ಏನಾದ್ರೂ ಅಚೀವ್ ಮಾಡೋದಕ್ಕೆ ಸಾಧ್ಯ ಅಂತ ಅನ್ಕೋತೀವಿ. ಆದ್ರೆ ಇಲ್ಲಿ ಪತ್ರಿ ಸರ್ ಏನ್ ಹೇಳ್ತಿದ್ದಾರೆ, unless you are a zero in mind, ಯಾವಾಗ ನಾವು ಮೈಂಡ್ ಅಲ್ಲಿ ಝೀರೋ ಆಗ್ತೀವೋ ಆಗ ನಮ್ಮ ಆಕ್ಷನ್ಸ್ ಅಲ್ಲಿ ನಾವು ಹೀರೋ ಆಗೋದಕ್ಕೆ ಸಾಧ್ಯ. ಸೊ ಇದು ಎಷ್ಟು ತುಂಬಾ ಸಿಂಪಲ್ ಆಗಿರೋ ಕೋಟು, ಆದ್ರೆ ಇದ್ರಲ್ಲಿ ತುಂಬಾ ತುಂಬಾ ಆಳವಾದ ಒಂದು ಅರ್ಥ ಇದೆ. ಸೊ ಅಂಡ್ ಅದ್ರ ಜೊತೆಗೆ ನೆಕ್ಸ್ಟ್ ಒಂದು ಹೇಳ್ತಾರೆ, be simple, be one with everyone, simplicity is the highest spirituality. So ಇದು ಕೂಡ ಒಂದು ತುಂಬಾ ಲೈಕ್ ಅದ್ಭುತವಾದ ಕೋಟ್, ನನ್ಗೆ ತುಂಬಾ ಪ್ರಭಾವ ಮಾಡಿದ್ದು. ಸೊ ಸಿಂಪ್ಲಿಸಿಟಿ ಅಂದ್ರೆ ಸ್ಪಿರಿಚುವಾಲಿಟಿ ಅಂದ್ರೆ ಏನೋ ನಾವು ತುಂಬಾ ಐಸೋಲೇಟೆಡ್ ಆಗಿರ್ಬೇಕು, ನಾವು ತುಂಬಾ ಸೈಲೆಂಟ್ ಆಗಿರ್ಬೇಕು, ನಾವೆಲ್ಲರಿಗಿಂತ ಒಂದು ಡಿಫ್ರೆಂಟ್ ಆಗಿ ಇರ್ಬೇಕು. ಸೊ ಗ್ರೂಪ್ ಜೊತೆ ಎಲ್ಲರ ಜೊತೆ ಮಿಂಗಲ್ ಆಗೋದು ಸ್ಪಿರಿಚುವಾಲಿಟಿ ಅಲ್ವೇನೋ ಅಂತ ಅನ್ಕೊಂತೀವಿ. ಆದ್ರೆ ಪತ್ರಿ ಸರ್ ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, be simple, be one with everyone, ಎಲ್ಲರ ಜೊತೆಗೆ ಒಂದಾಗಿರು, ಎಲ್ಲರ ಮಧ್ಯೆ ಒಂದಾಗಿರು. Simplicity is the highest spirituality. So ನೀನ್ ಎಷ್ಟು ಸಿಂಪಲ್ ಆಗಿರ್ತೀಯ, ಎಲ್ಲರ ಮಧ್ಯೆ ಎಷ್ಟು ಒಂದಾಗಿರ್ತೀಯ, ಅದೇ ಒಂದು ಹೈಯೆಸ್ಟ್ ಸ್ಪಿರಿಚುವಾಲಿಟಿ ಅಂತ ಇಲ್ಲಿ ಪತ್ರಿ ಸರ್ ಹೇಳ್ತಾರೆ. ಅಂಡ್ ನೆಕ್ಸ್ಟ್, ಸೊ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವೆಲ್ಲರೂ ಆಧ್ಯಾತ್ಮಿಕ ಜ್ಞಾನನ ತಿಳ್ಕೊಳ್ತಾ ಇದೀವಿ, ಆಧ್ಯಾತ್ಮಿಕ ಸೇವೆಯನ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ನಾರ್ಮಲ್ ಜೀವನದಲ್ಲೂ ಇದೀವಿ. ಅಂದ್ರೆ ನಾವು ಒಂದು ಮಿಡಲ್ ಪಾತನ್ನ ನಾವು ಫಾಲೋ ಮಾಡ್ತಾ ಇದೀವಿ. ಸೊ ಇಲ್ಲಿ ಪತ್ರಿ ಸರ್ ಏನ್ ಹೇಳ್ತಾರೆ, having attachment and non attachment in equal measures. ಅಂದ್ರೆ ನಮ್ಗೆ ಓಕೆ ಅಟ್ಯಾಚ್ಮೆಂಟ್ ಸಹ ಇರ್ಬೇಕು, ಅಟ್ಯಾಚ್ಮೆಂಟ್ ಇದ್ರೇನೆ ಇವಾಗ ನಾವೆಲ್ಲ ನಾರ್ಮಲ್ ಜೀವನಕ್ಕೆ ಸಹ ಮಾಡ್ತಾ ಇದೀವಿ. ಓಕೆ, ಇವಾಗ ನನ್ಗೆ ನನ್ನ ಶರೀರದ ಮೇಲೆ ಒಂದ್ ಸ್ವಲ್ಪ ಅಟ್ಯಾಚ್ಮೆಂಟ್ ಇದ್ದಾಗ್ಲೇ ನಾನು ನನ್ನ ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ನಾನು ಕೊಂಡ್ಕೋಬೇಕು ಅಂತ ನನ್ಗೆ ಅನ್ಸೋದಿಕ್ ಸಾಧ್ಯ. ಸೊ ನಾನು ಒಳ್ಳೆ ರೀತಿ ರೆಡಿ ಆಗೋದಿಕ್ ಸಾಧ್ಯ. ಸೊ ಅದೇ ರೀತಿ ಯಾವಾಗ ನನಗೆ ಡಿಟ್ಯಾಚ್ಮೆಂಟ್ ಬೇಕು ಅವಾಗ ನಾನು ಡಿಟ್ಯಾಚ್ಮೆಂಟ್ ನ ಕೂಡ ನಾನು ಅಳವಡಿಸ್ಕೊಳ್ಳೋ ಒಂದು ಸ್ಥಿತಿಯಲ್ಲಿ ಇರ್ಬೇಕು. ಸೊ ಇವಾಗ ನನ್ಗೆ ಧ್ಯಾನಕ್ಕೆ ಕೂತಿದ್ದೀನಿ, ಆಗ್ಲೂ ಕೂಡ ನನ್ನ ಶರೀರದ ಮೇಲೆ ಅಟ್ಯಾಚ್ಮೆಂಟ್ ಇದ್ರೆ ನನ್ ಗಮನ ಎಲ್ಲ ಶರೀರದ ಕಡೆನೆ ಹೋಗುತ್ತೆ. ಓ, ನಾನು ಇನ್ನು ಯಾವಾಗ ಹೇಳ್ತಾ ಯಾವ ತರ ಕಾಣಿಸ್ತಾ ಇದ್ದೀನಿ, ನಾನು ಯಾವ ತರ ಕಾಣಿಸ್ತಾ ಇರ್ಬೋದು ಅನ್ನೋ ಒಂದು ಭಾವನೆಗಳು ನನ್ ಧ್ಯಾನಕ್ಕೆ ಕೂತಾಗ್ಲೂ ಬರುತ್ತೆ. ಆದ್ರೆ ಯಾವಾಗ ನಾನ್ ಧ್ಯಾನಕ್ಕೆ ಕೂತಾಗ ನನ್ ಬಾಡಿ ಮೇಲೆ ನನ್ ಡಿಟ್ಯಾಚ್ಮೆಂಟ್ ಬರುತ್ತೋ ಆಗ ನಾನು ನಿಜವಾಗ್ಲೂ ಧ್ಯಾನ ಸ್ಥಿತಿಗೆ ಹೋಗೋದಕ್ ಸಾಧ್ಯ. ಸೊ ಅಂದ್ರೆ ಇಲ್ಲಿ ಅಟ್ಯಾಚ್ಮೆಂಟ್ ಅನ್ನೋದು ಮತ್ತೆ ನಾನ್ ಅಟ್ಯಾಚ್ಮೆಂಟ್ ಅನ್ನೋದು ಇವೆರಡೂ ಸಹ ಒಂದು ಈಕ್ವಲ್ ಮೆಜರ್ಸ್ ಅಲ್ಲಿ ಇರ್ಬೇಕು. ಯಾವಾಗ ಅಟ್ಯಾಚ್ಮೆಂಟ್ ಬೇಕು ಅವಾಗ ಅಟ್ಯಾಚ್ಮೆಂಟ್ ಬರ್ಬೇಕು, ಯಾವಾಗ ಡಿಟ್ಯಾಚ್ಮೆಂಟ್ ಬರ್ಬೇಕು ಅವಶ್ಯಕತೆ ಇದೆಯೋ ಆಗ ಲೈಕ್ ಡಿಟ್ಯಾಚ್ಮೆಂಟ್ ಬರೋದು, ಇವೆರಡನ್ನೂ ಈಕ್ವಲ್ ಆಗಿ ಬರೋದನ್ನೇ ನಾವು the great middle path ಅಂತ ಕರಿತೀವಿ. ಸೊ ಮಾಸ್ಟರ್ಸ್, ನಿಜ ಹೇಳ್ಬೇಕು ಅಂದ್ರೆ ಬರೀ ಅಟ್ಯಾಚ್ಮೆಂಟ್ ಅಲ್ಲೇ ಜೀವಿಸೋದು ತುಂಬಾ ಈಸಿ, ಬರೀ ಡಿಟ್ಯಾಚ್ಮೆಂಟ್ ಅಲ್ಲೇ ಜೀವಿಸೋದು ಕೂಡ ತುಂಬಾ ಈಸಿ. ಸೊ ಇವಾಗ ಎಷ್ಟೋ ಜನ ನಾವು ನೋಡ್ತೀವಿ, ಯಾರೆಲ್ಲ ಈ ಒಂದು ಸ್ಪಿರಿಚುವಾಲಿಟಿ ಆಧ್ಯಾತ್ಮಿಕ ಮಾರ್ಗಕ್ಕೆ ಬಂದಿಲ್ಲ, ತುಂಬಾ ಜನ ಒಂದು ಯಾವಾಗ್ಲೂ ಅಟ್ಯಾಚ್ಮೆಂಟ್ ಅಲ್ಲೇ ಜೀವಿಸ್ತಾ ಇರ್ತಾರೆ. ಸೊ ಅಂದ್ರೆ ಯಾವಾಗ್ಲೂ ಯಾವ್ದೋ ಒಂದು ವಿಷಯಕ್ಕೆ ಅಟ್ಯಾಚ್, ಅಂದ್ರೆ ಉದಾಹರಣೆಗೆ ಒಂದು ಶರೀರಕ್ಕೆ ಅಟ್ಯಾಚ್ ಆಗಿದ್ರೆ ಅವ್ರು ಯಾವಾಗ್ಲೂ ನಿತ್ಯವಾಗಿ ಶರೀರದ ಬಗ್ಗೆನೇ ಜಾಸ್ತಿ ಆಲೋಚನೆ ಮಾಡ್ತಾ ಇರ್ತಾರೆ. ಸೊ ಅದು ಒಂದು ಕಂಪ್ಲೀಟ್ ಅಟ್ಯಾಚ್ಮೆಂಟ್ ಅಲ್ಲಿ ಜೀವಿಸೋದು. ಅಂಡ್ ಡಿಟ್ಯಾಚ್ಮೆಂಟ್ ಅಲ್ಲಿ ಅಂದ್ರೆ ಎಷ್ಟೋ ಜನ ಯೋಗಿಗಳು, ಸನ್ಯಾಸಿಗಳು, ಸೊ ಅವ್ರು ಕಂಪ್ಲೀಟ್ ಎಲ್ಲವನ್ನೂ ಏನು ತ್ಯಾಗ ಮಾಡಿ ಎಲ್ಲಾದ್ರ ಮೇಲೂ ವೈರಾಗ್ಯ ಪಟ್ಕೊಂಡು ಕಂಪ್ಲೀಟ್ ಡಿಟ್ಯಾಚ್ಮೆಂಟ್ ಅಲ್ಲಿ ಜೀವಿಸ್ತಾ ಇರ್ತಾರೆ. ಆದ್ರೆ ನಾವುಗಳೆಲ್ಲ ಏನು ಈ ಒಂದು ಮಿಡಲ್ ಪಾತ್ ಅಲ್ಲಿ ಜೀವಿಸ್ತಾ ಇದೀವಲ್ಲ, ಲೈಕ್ ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್ ಇವೆರಡನ್ನೂ ಈಕ್ವಲ್ ಆಗಿ ನಾವು ಒಂದು ಈಕ್ವಲ್ ಬ್ಯಾಲೆನ್ಸ್ ಅಲ್ಲಿ ತಗೊಂಡ್ ಹೋಗ್ತಾ ಇದೀವಲ್ಲ, ಇದು ಒಂದು ರಿಯಲ್ ಸಾಹಸಿಗಳ ಮಾರ್ಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಅಷ್ಟು ಸುಲಭವಾದದ್ದು ಅಲ್ವೇ ಅಲ್ಲ. ಸೊ ಮಿಡಲ್ ಪಾತ್ ಅನ್ನೋದು ಅದನ್ನ ನಿಜವಾಗ್ಲೂ ಅದನ್ನ ಫಾಲೋ ಮಾಡೋದಕ್ಕೆ ತುಂಬಾನೇ ಕರೇಜ್ ಬೇಕು ನಮ್ಗೆ, ತುಂಬಾನೇ ಧೈರ್ಯ ಬೇಕು. ಅಂತ ಧೈರ್ಯ ಇರೋರು ಮಾತ್ರ ಈ ಮಿಡಲ್ ಪಾತ್ ಅನ್ನ ಚೂಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಇದನ್ನ ಒಂದು the great middle path ಅಂತ ಪತ್ರಿ ಸರ್ ಹೇಳ್ತಾರೆ. ಲೈಕ್ ಸೊ ಸಾಮಾನ್ಯವಾದ ಮಿಡಲ್ ಪಾತ್ ಅಲ್ಲ, the great middle path ಅಂತ. ಅಂಡ್ ನೆಕ್ಸ್ಟ್ ಪತ್ರಿ ಸರ್ ಅವರ ಒಂದು ಸಿಂಪಲ್ ಟೀಚಿಂಗ್ ಅಂತ ಹೇಳ್ಬೋದು, no complaint, no judgement, no complaint, so no comment. So ಇದಂತೂ ನಾವೆಲ್ಲ ತುಂಬಾ ಸಲ ಕೇಳಿರ್ತೀವಿ, ಆದ್ರೆ ನಿಜವಾಗ್ಲೂ ಇದನ್ನ ನಾವು ಫಾಲೋ ಮಾಡೋದಕ್ಕೆ ನಮ್ಗೆ ತುಂಬಾನೇ ಗಟ್ಸ್ ಬೇಕು. ಯಾಕಂದ್ರೆ ನಮ್ಗೆ ಕಾಮೆಂಟ್ ಮಾಡದೆ, ಕಂಪ್ಲೇಂಟ್ ಮಾಡದೆ, ಜಡ್ಜ್ ಮಾಡದೆ ಇರೋದಕ್ಕೆ ನಮ್ಗೆ ಬಹುತೇಕವಾಗಿ ನಾರ್ಮಲ್ ಜನಗಳಿಗಂತೂ ತುಂಬಾನೇ ಕಷ್ಟ. ಅಂಡ್ ನಾವು ಕೂಡ ಸ್ಪಿರಿಚುವಲ್ ಮಾರ್ಗಕ್ಕೆ ಬಂದ್ಮೇಲೆ ಎಷ್ಟೋ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಆದ್ಮೇಲೆ ನಮ್ಗೆ ಈ ಸ್ಥಿತಿಗೆ ನಾವು ಹೋಗ್ತೀವಿ. ಬಟ್ ಈ ಸ್ಥಿತಿಗೆ ಹೋದ್ರೆ ಇನ್ನು ಅದು ಅಲ್ಟಿಮೇಟ್, ಅದಕ್ಕಿಂತ ಮೇಲೆ ಇದನ್ನ ನಾನು ಫಾಲೋ ಮಾಡ್ಬೇಕಂದ್ರೇನೆ ನಾವು ಆಲ್ಮೋಸ್ಟ್ ಲೈಕ್ ಸಹಸ್ರಾರು ಸ್ಥಿತಿಯಲ್ಲಿ ಇದ್ದವರಿಗೆ ಮಾತ್ರ ಇದನ್ನ ಫಾಲೋ ಮಾಡೋದಕ್ಕೆ ಆಗೋದು ಅಂತ ಪತ್ರಿ ಸರ್ ಹೇಳ್ತಾರೆ. ಯಾಕಂದ್ರೆ ಯಾವ ವಿಷಯದ ಮೇಲೂ ಕಂಪ್ಲೇಂಟ್ ಮಾಡದೇ ಇರೋದು. ಸೊ ಒಬ್ರು ಕ್ವಶನ್ ಕೇಳ್ತಾರೆ ಆಕ್ಚುಲಿ, ಒಂದು ಪತ್ರಿ ಸರ್ ಜೊತೆ ಒಂದು ಕ್ವಶನ್ ಆನ್ಸರ್ Q&A ನಡೀತಾ ಇರುತ್ತೆ. ಅಲ್ಲಿ ಕ್ವಶನ್ ಕೇಳ್ತಾರೆ, ಸರ್ ನೀವ್ ಹೇಳ್ತೀರಾ ಕಂಪ್ಲೇಂಟ್ ಮಾಡ್ಬಾರ್ದು, ನೋ ಕಂಪ್ಲೇಂಟ್ ಅಂತ, ಆದ್ರೆ ಇಲ್ಲಿ ನಮ್ ಲೈಫ್ ಅಲ್ಲಿ ಸಿಚುವೇಶನ್ಸ್ ನೋಡ್ತಾ ಇದ್ರೆ ಅಂಡ್ ಈ PSSM ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಎಷ್ಟೊಂದ್ ಸಿಚುವೇಶನ್ ಅಲ್ಲಿ ಮತ್ತೆ ಕಂಪ್ಲೇಂಟೇ ಮಾಡೋ ತರ ಸಿಚುವೇಶನ್ ಬರುತ್ತಲ್ಲ ಸರ್, ಅವಾಗ ಏನ್ ಮಾಡೋದು ಅಂತ ಒಬ್ರು ಪತ್ರಿ ಸರ್ಗೆ ಕ್ವಶನ್ ಕೇಳ್ತಾರೆ. ಆಗ ಪತ್ರಿ ಸರ್ ಒಂದು ಬ್ಯೂಟಿಫುಲ್ ಆನ್ಸರ್ ಕೊಡ್ತಾರೆ, ನನ್ಗೆ ತುಂಬಾ ಇಷ್ಟ ಆಯ್ತು. ಏನಂದ್ರೆ, ಸೊ ಒಂದ್ ಸಿಚುವೇಶನ್, ಒಂದು ಕಂಪ್ಲೇಂಟೇ ಮಾಡದೇ ಇರೋಂತ ಸಿಚುವೇಶನ್ ಅಲ್ಲಿ ನಾನಿದ್ದು ಅಲ್ಲಿ ಕಂಪ್ಲೇಂಟ್ ಮಾಡದೇ ಇರೋದು ಅದೇನ್ ದೊಡ್ಡ ಗ್ರೇಟ್ನೆಸ್ ಅಲ್ಲ. ಆದ್ರೆ ಒಂದು ಕಂಪ್ಲೇಂಟ್ ಮಾಡೋ ತರ ಇರುವ ಸಿಚುವೇಶನ್ ಅಲ್ಲಿ ನಾನಿದ್ದು ಆಗ್ಲೂ ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ ಅಂದ್ರೆ ಸೊ ಅದೇ ಒಂದು ರಿಯಲ್ ಗ್ರೇಟ್ನೆಸ್ ಅಂತ. ಸೊ ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ಸೊ ನಿಜ, ನಾವು ಈ ಎಲ್ಲ ಚೆನ್ನಾಗಿರೋ ಸಿಚುವೇಶನ್ ಅಲ್ಲಿ ಇದ್ದು ಅವಾಗ ನನ್ಗೆ ಏನು ಕಂಪ್ಲೇಂಟೇ ಮಾಡ್ತಾ ಇಲ್ಲ ಅಂದ್ರೆ ಅದ್ರಲ್ಲಿ ಏನು ಒಂದು ಸ್ಪೆಷಲ್ ಅಥವಾ ಒಂದು ಗ್ರೇಟ್ನೆಸ್ ಏನು ಇಲ್ಲ. ಬಟ್ ನನ್ ಸುತ್ತ ಇರೋ ಸಿಚುವೇಶನ್ಸ್ ಎಲ್ಲಾನು ನನ್ನನ್ನ ಕಂಪ್ಲೇಂಟ್ ಮಾಡೋ ತರನೇ ಮಾಡ್ತಾ ಇದೆ, ಆದ್ರೂ ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ ಅಂದ್ರೆ ಸೊ ಅದು ಒಂದು ಗ್ರೇಟ್ನೆಸ್ ಅಂತ. ಸೊ ಅಂಡ್ ಅದೇ ರೀತಿ no judgement, so no comment. ಯಾಕಂದ್ರೆ ನಾವು ಯಾರನ್ನೇ ಆಗ್ಲಿ ಇವಾಗ ಒಂದು ಜಡ್ಜ್ಮೆಂಟ್ ಅನ್ನೋದು, ಉದಾಹರಣೆಗೆ ಒಬ್ಬ ವ್ಯಕ್ತಿ ನಾನು ಅವ್ರು ಮಾಡ್ತಿರೋ ಕೆಲವೊಂದು ಆಕ್ಷನ್ಸ್ ನ ನೋಡಿ ನಾನು ಅವ್ರು ಇದೇ ತರ ಅಂತ ಒಂದು ಜಡ್ಜ್ಮೆಂಟ್ ನ ನನ್ನ ಮೈಂಡ್ ಅಲ್ಲಿ ಇಟ್ಕೊಂಡ್ಬಿಟ್ರೆ, ಸೊ ನೆಕ್ಸ್ಟ್ ಆ ವ್ಯಕ್ತಿ ನೆಕ್ಸ್ಟ್ ಎವಾಲ್ವ್ ಆಗ್ಬೋದು, ಇನ್ನೂ ಚೇಂಜ್ ಆಗ್ಬೋದು, ಅವ್ರು ಇನ್ನೂ ಲೈಕ್ ಒಂದು ಗ್ರೇಟ್ ಪರ್ಸನ್ ಆಗಿ ಅವರು ಟ್ರಾನ್ಸ್ಫಾರ್ಮ್ ಆಗ್ಬೋದು. ನಾನೇ ಒಂದ್ ವೇಳೆ ನನ್ನ ಮೈಂಡ್ ಅಲ್ಲಿ ಒಂದು ಜಡ್ಜ್ಮೆಂಟ್ ನ ಫಾರ್ಮ್ ಮಾಡ್ಕೊಂಡು ಅದೇ ಜಡ್ಜ್ಮೆಂಟ್ನೇ ನಾನು ಯಾವಾಗ್ಲೂ ಹಿಡಿದಿಟ್ಕೊಂಡಿದ್ರೆ, ಅವರು ಒಂದ್ ವೇಳೆ ಗ್ರೇಟ್ ಆಗಿ ಬದಲಾಗಿರ್ತಾರಲ್ಲ, ಆ ಒಂದು ಬದಲಾವಣೆಗಳನ್ನ ನನಗೆ ಗುರ್ತಿಸ್ಕೊಳ್ಳಕ್ಕೆ ನನ್ನಿಂದ ಸಾಧ್ಯ ಆಗಲ್ಲ. ಸೊ ಅಲ್ಲಿ ಲೂಸರ್ ನಾನೇ. ಯಾಕಂದ್ರೆ ಬದಲಾವಣೆ ಅನ್ನೋದು ಜಗದ ನಿಯಮ ಅಂದಾಗೆ ಎಲ್ಲರಲ್ಲೂ ಯಾವಾಗ್ಲೂ ಚೇಂಜಸ್ ಅನ್ನೋದು ನಡೀತಾನೆ ಇರುತ್ತೆ. ಯಾರು ಸಹ ಇವತ್ತು ಇದ್ದ ಹಾಗೆ ನಾಳೆ ಇರೋದಿಲ್ಲ. ಸೊ ಪ್ರತಿದಿನ ಹೊಸದನ್ನ ಕಲ್ತ್ಕೋತಾ ಇರ್ತಾರೆ, ಪ್ರತಿದಿನ ಹೊಸ ಹೊಸ ಅನುಭವಗಳನ್ನ ಪಡ್ಕೊಂತಾ ಇರ್ತಾರೆ. ಆ ಅನುಭವಗಳಿಂದ ಆ ವ್ಯಕ್ತಿಯಲ್ಲಿ ಎಷ್ಟೋ ಒಂದು ಚೇಂಜಸ್ ಅನ್ನೋದು ಪ್ರತಿದಿನ ಬರ್ತಾ ಇರುತ್ತೆ. ಸೊ ನಾವು ಯಾವಾಗ ಜಡ್ಜ್ಮೆಂಟ್ ಅನ್ನೋದನ್ನ ಫಾರ್ಮ್ ಮಾಡ್ಕೊಂತೀವೋ ಆಗ ಸೊ ನಾವೇ ತುಂಬಾ ಲೋ ಲೆವೆಲ್ಗೆ ಹೋದಾಗೆ. ಸೊ ಅಂದ್ರೆ ನಾವೇ ಒಂದು ಚೇಂಜ್ ಅನ್ನ ನಾವು ಅಲೋ ಮಾಡದೆ ನಾವು ಚೇಂಜ್ ಅನ್ನ ರೆಸ್ಟ್ರಿಕ್ಟ್ ಮಾಡಿ ಇಟ್ಕೊಂಡ ಹಾಗೆ. ಸೊ ಬಟ್ ಯಾವಾಗ ನಾವು ಯಾವುದೇ ಒಂದು ಜಡ್ಜ್ಮೆಂಟ್ಸ್ ಇಲ್ಲದೆ ಯಾವ ಕ್ಷಣಕ್ಕೆ ಈ ಕ್ಷಣ ಅವ್ರಿಗೆ ಯಾವ ರೀತಿ ಇದ್ದಾರೋ ನಾನು ಆ ರೀತಿ ಅವ್ರ ಜೊತೆ ಫ್ಲೋ ಆಗ್ತೀನಿ. ಮತ್ತೆ ನಾಳೆ ಅವರು ಟ್ರಾನ್ಸ್ಫಾರ್ಮ್ ಆಗಿದ್ರೆ, ನಾಳೆ ಅವ್ರು ಬದಲಾಗಿದ್ರೆ ಮತ್ತೆ ಅದೇ ರೀತಿ ನಾವು ಅವ್ರ ಜೊತೆಗೆ ಅದೇ ರೀತಿ ವ್ಯವಹರಿಸೋದನ್ನ ನಾವು ಕಲ್ತ್ಕೋಬೇಕು. ಯಾವುದೇ ಆಗ್ಲಿ, ಯಾವುದೇ ಒಂದು ಸಿಚುವೇಶನ್ ಬಗ್ಗೆ ಆಗ್ಲಿ, ಯಾವುದೇ ಒಂದು ಇನ್ಸ್ಟಿಟ್ಯೂಟ್ ಬಗ್ಗೆ ಆಗ್ಲಿ, ಯಾವುದೇ ಒಂದು ಗ್ರೂಪ್ ಬಗ್ಗೆ, ಒಂದು ವ್ಯಕ್ತಿಗಳ ಬಗ್ಗೆ ನಾವು ಮೈಂಡ್ ಅಲ್ಲಿ ಒಂದು ಜಡ್ಜ್ಮೆಂಟ್ ಅನ್ನೋದನ್ನ ಫಾರ್ಮ್ ಮಾಡ್ಕೊಂಡು ಆ ಜಡ್ಜ್ಮೆಂಟ್ಗೆ ನಾವು ಯಾವತ್ತಿದ್ರು ಸ್ಟಿಕ್ ಆನ್ ಆಗ್ಬಾರ್ದು. ಸೊ ಯಾವಾಗ್ಲೂ like no comment, no judgement, no complaint ಸ್ಥಿತಿಯನ್ನ ಸಾಧ್ಯ ಆದಷ್ಟು ನಾವು ಆಚರಿಸೋದಕ್ಕೆ ಪ್ರಯತ್ನ ಪಡ್ಬೇಕು. ಅಂಡ್ ಪತ್ರಿ ಸರ್ ಬಗ್ಗೆ ಇನ್ನೊಂದು ಮುಖ್ಯವಾದ ಅವರ ಒಂದು ಗ್ರೇಟ್ನೆಸ್ ಏನು ಅಂದ್ರೆ, ಸೊ ಇಲ್ಲಿ ನಮ್ಮನ್ನ ಯಾರನ್ನೂ ಸಹ ಪತ್ರಿ ಸರು ಡಿವೋಟೀಸ್ ತರ ತಯಾರು ಮಾಡಿಲ್ಲ. So we should never be devotees of anybody, we should never be disciples of anybody, we should all aim to become masters of our selves. So ನಾವಿಲ್ಲಿ ಯಾರ ಭಕ್ತರ ಆಗ ಅವಶ್ಯಕತೆ ಇಲ್ಲ, ಯಾರ ಒಂದು ಶಿಷ್ಯರಾಗ ಅವಶ್ಯಕತೆನೂ ಇಲ್ಲ. ನಮ್ಮ ಎಲ್ಲರ ಗುರಿ ಏನಂದ್ರೆ ಮಾಸ್ಟರ್ಸ್ ಆಗೋದು. ಸೊ ನಿಜವಾಗ್ಲೂ ಈ ಜಗತ್ತಲ್ಲಿ ಯಾರು ಇಂಥ ಅದ್ಭುತವಾದ ಜ್ಞಾನನ ಹೇಳಿದ್ದಾರೆ. ಸೊ ಎಲ್ಲರೂ ಸಾಧ್ಯ ಆದಷ್ಟು ನಾನ್ ಹೇಳಿದ್ದನ್ನ ಕೇಳಿ, ನನ್ನನ್ನೇ ಆಚರಿಸಿ, ಸೊ ನಾನು ಏನ್ ಹೇಳ್ತೀನಿ ಅದನ್ನ ಮಾತ್ರ ಕೇಳಿ ಅಂತ ಹೇಳೋಂತ ಎಷ್ಟೋ ಗುರುಗಳಿದ್ದಾರೆ. ಆದ್ರೆ ಪತ್ರಿ ಸರ್ ಮಾತ್ರ ನನ್ಗೆ ಪರ್ಸನಲಿ ಪತ್ರಿ ಸರ್ ಯಾಕೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಇದೇ ಕಾರಣಕ್ಕೆ. ಸೊ ಸರ್ ನನ್ಗೆ ಚಿಕ್ಕ ವಯಸ್ಸಿಂದಾನು ನನ್ಗೆ ಯಾರಿಗಾದ್ರೂ ಸರೆಂಡರ್ ಆಗು, ನೀನ್ ಅವ್ರು ಹೇಳ್ದಂಗೆ ಕೇಳು, ಹೋಗಿ ಅವ್ರ ಕಾಲ್ ನಮಸ್ಕಾರ ಮಾಡು ಅಂದ್ರೆ ನನ್ಗೆ ಇಷ್ಟ ಆಗ್ತಾ ಇರ್ಲಿಲ್ಲ. ನಾನ್ ಯಾಕೆ ಹೋಗಿ ಅವ್ರ ಕಾಲ್ ನಮಸ್ಕಾರ ಮಾಡ್ಬೇಕು ಅಂತ ನನ್ಗೆ ಅನ್ಸ್ತಾ ಇತ್ತು. ಬಟ್ ಪತ್ರಿ ಸರ್ ಮಾತ್ರ ನನ್ನ ಕಾಲ್ ನಮಸ್ಕಾರ ಮಾಡ್ಬೇಡಿ, ನಾನ್ ನಿಮ್ಮ ಗುರು ಅಲ್ಲ, ನಾನ್ ನಿಮ್ಮ ಫ್ರೆಂಡ್ ಅಂತ ಸೊ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ರು. ಅದು ನನ್ಗೆ ಪತ್ರಿ ಸರ್ ಬಗ್ಗೆ ಇಷ್ಟ ಆಗಿರೋ ಒಂದು ಅತ್ಯದ್ಭುತವಾದ ಕ್ವಾಲಿಟಿ. ಸೊ ಯಾಕಂದ್ರೆ ನಿಜವಾಗ್ಲೂ ನಾವು ಮಹಾಭಾರತದಲ್ಲೂ ನೋಡೋ ತರ ಒಬ್ಬ ಗುರು, ನಾನ್ ಗುರು ನಿನ್ ಶಿಷ್ಯ ಅಂತ ಹೇಳ್ತಾನೆ, ಬಟ್ ಶ್ರೀಕೃಷ್ಣ ಅವನು ನಿಜವಾಗ್ಲೂ ಭಗವಂತ ಆಗಿರೋದ್ರಿಂದ ಸೊ ಅರ್ಜುನ ಕೈ ಮುಗಿಯಕ್ ಬಂದ್ರೆ ನಿನ್ ಕೈ ಮುಗಿಬೇಡ, ನಿನ್ನ ಸ್ಥಾನ ನನ್ನ ಹೃದಯದಲ್ಲಿದೆ ಅಂತ ಅರ್ಜುನನ್ನ ಅಪ್ಕೊಂತಾನೆ. ಸೊ ಒಂದು ದೇವರಿಗೆ ಮಾತ್ರ ಆ ರೀತಿ ಮಾಡೋದಕ್ಕೆ ಸಾಧ್ಯ. ಒಬ್ಬ ದೇವ್ರೇ ತನ್ನನ್ನ ಒಂದು ಎಲ್ಲರನ್ನೂ ತನ್ನ ಈಕ್ವಲ್ ಆಗಿ ನೋಡೋದಕ್ಕೆ ಸಾಧ್ಯ. ನಿಜವಾಗ್ಲೂ ಲೈಕ್ ಪತ್ರಿ ಸರ್ ಎಷ್ಟು ಒಂದು ಹೈಯೆಸ್ಟ್ ಸ್ಥಿತಿಯಲ್ಲಿದ್ರೆ ಇರೋದ್ರಿಂದನೇ ಅವರು ಆ ರೀತಿ ನಮ್ಮೆಲ್ಲರನ್ನ ಒಂದು ಶಿಷ್ಯರನ್ನ ತರ ನೋಡ್ದೆ ನಾವೆಲ್ಲರೂ ಸಹ ಮಾಸ್ಟರ್ಸ್ ಆಗೋ ಒಂದು ದಾರಿಲಿರುವಂತಹ ವ್ಯಕ್ತಿಗಳು ಅಂತ ಹೇಳ್ತಾ ನಮ್ಮನ್ನೆಲ್ಲರನ್ನೂ ಫ್ರೆಂಡ್ಸ್ ತರ, ನಮ್ಮನ್ನೆಲ್ಲರನ್ನೂ ಈಕ್ವಲ್ ತರ ನೋಡಿದ್ರು. ಸೊ ಇದು ಲೈಕ್ ಪ್ರತಿಯೊಬ್ಬರನ್ನು ಅಂಡ್ ಪ್ರತಿಯೊಬ್ರು ಫೈನಲ್ ಆಗಿ ಮಾಸ್ಟರಿನ ಅಚೀವ್ ಮಾಡ್ಬೇಕು, ಎಲ್ಲರೂ ಮಾಸ್ಟರ್ಸ್ ಗಳಂತೆ ಜೀವಿಸ್ಬೇಕು. ಅಂಡ್ ಮುಂದೆ ಹೊರಿತಾ ಪತ್ರಿ ಸರ್ ಹೇಳಿದ್ದಾರೆ, ಪ್ರತಿಯೊಬ್ರು ಒಂದೊಂದು ಪತ್ರೀಜಿ ಆಗ್ಬೇಕು. ಸೊ ಅದೇ ಎಲ್ಲರ ಒಂದು ಗುರಿ ಆಗಿರ್ಬೇಕು ಅಂತ ಪತ್ರಿ ಸರ್ ಹೇಳ್ತಾರೆ. And next, God is not a person, God is the fundamental substratum consciousness. We all are gods, everything is God, we only have to realise this and evolve. So ನನ್ಗೂ ಕೂಡ ಚಿಕ್ಕ ವಯಸ್ಸಿಂದನೂ ತುಂಬಾ ದೇವರು ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ತುಂಬಾನೇ ಕ್ವಶನ್ಸ್ ಇರ್ತಾ ಇತ್ತು. ಸೊ ಬಟ್ ಪತ್ರಿ ಸರ್ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ, ನಾವೆಲ್ಲರೂ ದೇವ್ರುಗಳೇ, ದೇವ್ರು ಅನ್ನೋದೇ ಈ ಒಂದು ಸೃಷ್ಟಿಯ ಮೂಲನೇ ದೇವ್ರು, ಅಂಡ್ ಈ ಸೃಷ್ಟಿನೇ ದೇವ್ರು. ಸೊ ಇಲ್ಲಿ ದೇವ್ರು ಅನ್ನೋದು ಅಪಾರ್ಟ್ ಬೇರೆ ಯಾವ್ದು ಇಲ್ವೇ ಇಲ್ಲ. ನಾವು ನೋಡ್ತಾ ಇರೋ ಪ್ರತಿಯೊಂದು ಸಹ ದೇವ್ರೇ. ನಮ್ಮೆಲ್ಲರ ಒಳಗಡೆ, ನಮ್ಮೆಲ್ಲರ ಪ್ರತಿಯೊಬ್ಬರ ಒಳಗಡೆ ಇರೋದು ಸಹ ದೇವ್ರೇ. ದೇವ್ರು ಅನ್ನೋದನ್ನ ನಾವು ಕೇವಲ ದೇವ್ರ ಮನೆಗೆ ಅಷ್ಟೇ ನಾವು ಲಿಮಿಟೆಡ್ ಮಾಡ್ಬಿಟ್ರೆ, ಸೊ ಎಷ್ಟೋ ಜನ ಕೇಳ್ಬೋದು, ನಾವು ಪೂಜೆ ಮಾಡೋದ್ರಿಂದ ಏನ್ ತಪ್ಪು, ನಾವು ದೇವ್ರ ದೇವಸ್ಥಾನ ಕಟ್ಟೋದ್ರಿಂದ ಏನ್ ತಪ್ಪು ಅಂತ ಕೇಳ್ಬೋದು. ಆದ್ರೆ ತಪ್ಪೇನೂ ಇಲ್ಲ, ಅದರಿಂದ ಯಾವ್ದು ತಪ್ಪು ಅಲ್ಲ, ಅಪರಾಧನೂ ಅಲ್ಲ. ಆದ್ರೆ ನಾವು ದೇವ್ರು ಅನ್ನೋ ಒಂದು ಕಾನ್ಸೆಪ್ಟ್ ನ ಬರೀ ದೇವ್ರ ಮನೆಗೆ ಸೀಮಿತ ಮಾಡೋದ್ರಿಂದ ನಾವು ನಮ್ಮನ್ನ ನಾವು ಒಂದು ಲಿಮಿಟ್ ಮಾಡ್ಕೊಂತ ಇದೀವಿ. ಸೊ ಆದ್ರೆ ಪತ್ರಿ ಸರ್ ಏನ್ ಹೇಳ್ತಿದ್ದಾರೆ, ಇರೋದೆಲ್ಲ ದೇವ್ರೇ, ಈ ಸೃಷ್ಟಿ ಎಲ್ಲ ದೇವ್ರೇ. ಸೊ ನೀನ್ ನೋಡೋ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೇವ್ರಿದಾನೆ. ಸೊ ನಮ್ಮ ಥಿಂಕಿಂಗ್ ಅನ್ನ ಅಷ್ಟು ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು ನಾವು. ನಮ್ಮ ಆಲೋಚನೆನ ಯಾವಾಗ ನಾವು ಅಷ್ಟು ಎಕ್ಸ್ಪ್ಯಾಂಡ್ ಮಾಡ್ಕೊಂತೀವೋ ಆಗ ನಾವು ನಿಜವಾಗ್ಲೂ ಒಬ್ಬ ಎನ್ಲೈಟೆಡ್ ಮಾಸ್ಟರ್ ತರ ನಾವು ಜೀವಿಸೋದಕ್ಕೆ ನಾವು ರೆಡಿ ಆಗ್ತೀವಿ. ಅಥವಾ ಇಲ್ಲ, ನಾವ್ ಇನ್ನೂ ಕೂಡ ನಮ್ ದೇವ್ರು ಅನ್ನೋದನ್ನ ನಾವು ದೇವ್ರ ಮನೇಲಿ ಮಾತ್ರ ನಾವು ನೋಡ್ತಾ ಇದೀವಿ ಅಂದ್ರೆ, ಸೊ ಮತ್ತೆ ನಾವು ಒಂದು ಲಿಮಿಟೆಡ್ ಥಿಂಕಿಂಗ್ ಅಲ್ಲೇ ಇದೀವಿ ಅಂತ ಅರ್ಥ. ಸೊ ಆ ಒಂದು ಲಿಮಿಟೆಡ್ ಥಿಂಕಿಂಗ್ ಇಂದ ಇನ್ನೂ ಒಂದು ಎಕ್ಸ್ಪ್ಯಾಂಡೆಡ್ ಥಿಂಕಿಂಗ್ ಗೆ ಬರ್ಬೇಕು ಅನ್ನೋ ರೀಸನ್ಗೆ ಸೊ ಪತ್ರಿ ಸರ್ ಇಲ್ಲಿ ಏನ್ ಹೇಳ್ತಾರೆ, we are all gods and everything is God. Krishna ಕೂಡ ಅದನ್ನೇ ಹೇಳ್ತಾನೆ. ಸೊ ನೀನ್ ಎಲ್ಲಿದೀಯಾ ಅಂತ ಅಂದ್ರೆ ಲೈಕ್ ಕೃಷ್ಣ ತನ್ನ ವಿಶ್ವರೂಪವನ್ನೇ ತೋರಿಸಿ ಪ್ರತಿಯೊಂದು ಅಣುರೇಣು ತೃಣ ಕಾಷ್ಟಗಳಲ್ಲಿ ನಾನಿದ್ದೀನಿ, ನಾನು ಇಲ್ದೇ ಇರೋ ಜಾಗನೇ ಇಲ್ಲ, ಇರೋದೆಲ್ಲ ನಾನೇ ಅಂತ ಕೃಷ್ಣ ಹೇಳ್ತಾರೆ. ಸೊ ಅಂದಾಗ ದೇವ್ರ ಮನೆಯಲ್ಲಿ ಅಷ್ಟೇ ದೇವ್ರನ್ನ ನಾವ್ ಹೇಗ್ ಹುಡ್ಕೋಕ್ ಸಾಧ್ಯ? ದೇವ್ರು ಎಲ್ಲಾ ಕಡೆ ಇದ್ದಾನೆ, ಪ್ರತಿಯೊಬ್ಬರಲ್ಲೂ ಇದ್ದಾನೆ. ಅಂಡ್ ನೆಕ್ಸ್ಟ್, ಸೊ ಇದು ಒಂದು ಲೈಕ್ ತುಂಬಾ ಶಾರ್ಪ್ ಆಗಿರೋ ಡೀಪ್ ಸ್ಪಿರಿಚುವಲ್ ಟೀಚಿಂಗ್ ಅಂತ ಹೇಳ್ಬೋದು. ಏನಂದ್ರೆ, what happens is perfectly all right, what doesn't happen is perfectly all right. Everything is an experience, every experience is important. So ನಾವು ಅನ್ಕೋತೀವಿ, ಸೊ ಇವಾಗ ನಾನು ಎಕ್ಸಾಮ್ ಅಲ್ಲಿ ನಾನು ಇಷ್ಟು ಮಾರ್ಕ್ಸ್ ತಗೊಂಡ್ರೇನೆ ಅದೇ ಸಕ್ಸಸ್ಸು, ಅದ್ ತಗೊಂಡಿಲ್ಲ ಅಂದ್ರೆ ಅದು ಕಂಪ್ಲೀಟ್ ಫೇಲಿಯರು. ಸೊ ಅದ್ ನಾನು ಅಚೀವ್ ಮಾಡಿದ್ರೆ ಮಾತ್ರ ಅದು ಒಳ್ಳೇದು, ಮಾಡಿಲ್ಲ ಅಂದ್ರೆ ಅದು ಒಳ್ಳೇದಲ್ವೇ ಅಲ್ಲ ಅನ್ನೋ ತರ. ಆದ್ರೆ ಪತ್ರಿ ಸರ್ ಏನ್ ಹೇಳಿದಾರೆ, ನಿಜವಾಗ್ಲೂ ಈ ಒಂದು ಹೈಯೆಸ್ಟ್ ಟೀಚಿಂಗ್ ನ ಎಷ್ಟು ಧೈರ್ಯವಾಗಿ ಹೇಳಿರೋದಕ್ಕೆ ಪತ್ರಿ ಸರ್ಗೆ ನಾವು ಎಷ್ಟು ಒಂದು ಲೈಕ್ ಕೃತಜ್ಞತೆ ಹೇಳಿದ್ರು ಸಾಲದು. Success is equals to failure ಅಂತ ಹೇಳ್ಬಿಡ್ತಾರೆ ಪತ್ರಿ ಸರ್. ಯಾಕಂದ್ರೆ ಸೊ ನಮ್ಮ ಆತ್ಮ ಇಲ್ಲಿ ಜನ್ಮ ತಗೊಂಡಿರೋದು, ಪದೇ ಪದೇ ಜನ್ಮಗಳನ್ನ ತಗೊಳ್ತಾ ಇರೋದು ಒಂದು ಅನುಭವಗಳಿಗೋಸ್ಕರ, ಎಲ್ಲಾ ರೀತಿಯ ಅನುಭವಗಳನ್ನ ಕೂಡ ಪಡ್ಕೊಳ್ಳೋದಕ್ಕೋಸ್ಕರ. ಸೊ ಇಲ್ಲಿ ಆತ್ಮಕ್ಕೆ ಸಕ್ಸಸ್ ಅನ್ನೋ ಒಂದು ಅನುಭವ ಎಷ್ಟು ಮುಖ್ಯನೋ, ಫೇಲಿಯರ್ ಅನ್ನೋ ಅನುಭವ ಕೂಡ ಅಷ್ಟೇ ಈಕ್ವಲ್ ಆಗಿ ಮುಖ್ಯ. ಸೊ ಅಂದಾಗ ನಾವು ಸಕ್ಸಸ್ ಮಾತ್ರ ಒಳ್ಳೇದು, ಫೇಲಿಯರ್ ಅನ್ನೋದು ಕೆಟ್ಟದ್ದು ಅಂತ ನಾವಿಲ್ಲಿ ಹೇಳೋದಕ್ಕೆ ಆಗಲ್ಲ. ನೀವು ಸಕ್ಸಸ್ ಅನ್ನ ಯಾವ ರೀತಿ ಒಂದು ಅನುಭವ ಅಂತ ತಗೊಳ್ತೀವೋ, ಫೇಲಿಯರ್ನ ಸಹ ಅದೇ ತರ ಅನ್ನೋ ಒಂದು ಅನುಭವವಾಗಿ ತಗೊಳ್ಳೋದು ತುಂಬಾ ತುಂಬಾ ಮುಖ್ಯ. ಒಂದ್ ವೇಳೆ ನಮ್ಗೆ ಓಕೆ, ನಾವು ಫೇಲಿಯರ್ ಅನ್ನೋ ಅನುಭವ ಕೂಡ ನಾವು ತಗೊಳ್ಬೇಕು ಅಂತ ಬಂದಾಗ, ನಾವು ಫೇಲಿಯರ್ ಅನ್ನೋದು ಬೇಡವೇ ಬೇಡ, ಆ ಫೇಲಿಯರ್ನ ಯಾವಾಗ್ಲೂ ನಾವು ರಿಜೆಕ್ಟ್ ಮಾಡ್ತಾ ಇದ್ರೆ ನಾವು ಎನ್ಲೈಟನೇ ಆಗೋದಿಲ್ಲ. ಓಕೆ, ಫೇಲಿಯರ್ ಅನ್ನೋ ಒಂದು ಅನುಭವ ಬಂತ ಅದನ್ನು ಕೂಡ ಸಮಾನವಾಗಿ ಸ್ವೀಕರಿಸು, ಅದನ್ನು ಕೂಡ ಒಂದು ಅನುಭವವಾಗಿ ನೋಡು, ಅದರಿಂದ ಏನೇನ್ ಕಲಿಬೇಕು ಅದನ್ನ ಸಹ ನಾವು ಕಲ್ತಾಗ ಆಗ ನಮ್ಮ ಸೋಲ್ ಅನ್ನೋದು ಪ್ರೋಗ್ರೆಸ್ ಆಗುತ್ತೆ. ಸೊ ಯಾಕಂದ್ರೆ ಆ ಒಂದ್ ಏನ್ ಅನುಭವ ತಗೊಳಕ್ ಬಂದಿದ್ವೋ ಅದು ಕೂಡ ಒಂದು ಅನುಭವ ಕಂಪ್ಲೀಟ್ ಆದಾಗ ಸೊ ನಾವು ಎವಾಲ್ವ್ ಆಗ್ತೀವಿ. ಸೊ ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ, what happens is perfectly all right. ಏನ್ ಇವಾಗ ಒಂದೇನೋ ಆಗ್ಬೇಕಂತ ಅನ್ಕೋತಿದ್ದೆ, ಅದ ಆಯ್ತಾ, perfectly all right. What doesn't happen is also perfectly all right. ಇವಾಗ ಅದು ಆಗಿಲ್ಲ, ಸಪೋಸ್ ನಾವ್ ಅನ್ಕೊಂಡಿದ್ವಿ ಈ ತರ ಆಗ್ಬೇಕು ಅಂತ ಅನ್ಕೊಂಡು ಈ ತರ ಮಾಡಿದ್ವಿ, ಅದಾಗಿಲ್ವಾ, ಅದು ಕೂಡ ಪರ್ಫೆಕ್ಟ್ಲಿ ಆಲ್ ರೈಟ್ ಅಂತ ಪತ್ರಿ ಸರ್ ಹೇಳ್ತಿದ್ದಾರೆ. Everything is an experience ಅಂದ್ರೆ ಪ್ರತಿಯೊಂದು ಏನಾದ್ರೂ ಏನಾಗದೆ ಹೋದ್ರು ಎಲ್ಲಾನು ಒಂದು ಅನುಭವನೇ. And every experience is important, and ಪ್ರತಿಯೊಂದು ಅನುಭವ ಕೂಡ ಅಷ್ಟೇ ಇಂಪಾರ್ಟೆಂಟು. ಇಲ್ಲಿ ಇಂಪಾರ್ಟೆಂಟ್ ಅಲ್ದಿರೋ ಯಾವ ಅನುಭವನೂ ಇಲ್ಲ, ಎಲ್ಲಾ ಅನುಭವಗಳು ಅಷ್ಟೇ ಇಂಪಾರ್ಟೆಂಟು ಅಂತ. ನೆಕ್ಸ್ಟ್ ಒಂದು ಕೋಟ್ ಬಂದು, we should move from death consciousness to eternity consciousness. So ಒಂದು ನಾರ್ಮಲ್ ಜೀವಿಗಳ ಒಂದು ನಾರ್ಮಲ್ ಇವಾಗ ಒಂದು ಹೈಯೆಸ್ಟ್ ಆಧ್ಯಾತ್ಮಿಕ ಜ್ಞಾನ ಇಲ್ಲದೆ ಇದ್ರೆ ನಾರ್ಮಲ್ ಜನಗಳು ಯಾವ ರೀತಿ ಬದುಕ್ತಾ ಇದ್ದಾರೆ? ಹುಟ್ಟು ಅನ್ನೋದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಹುಟ್ಟುದ್ರ ಮನೆಯಲ್ಲಿ ಒಂದು ಮಗು ಹುಟ್ಟು ಅಂದ್ರೆ ಇಡೀ ಒಂದು ಕುಟುಂಬನೇ ಸಂಭ್ರಮಿಸುತ್ತೆ. ಅಂಡ್ ಅದೇ ತರ ಒಂದು ಹುಟ್ಟಾದ್ಮೇಲೆ ನಾವು ಒಂದು ಇದೇ ರೀತಿ ಜೀವಿಸ್ಬೇಕು. ಅಂಡ್ ಸಾವು ಅನ್ನೋದು ಬಂದಾಗ ಎಲ್ಲರೂ ತುಂಬಾ ದುಃಖಕ್ಕೆ ಒಳಗಾಗ್ತಾರೆ. ಆದ್ರೆ ಇಲ್ಲಿ ನಾವು ಏನ್ ಅರ್ಥ ಮಾಡ್ಕೋಬೇಕಂದ್ರೆ, ಇಲ್ಲಿ ನಮಗೆ ನಿಜವಾಗ್ಲೂ ಒಂದು ನಮ್ಮ ಒಳಗಡೆ ಇರೋ ಆತ್ಮಕ್ಕೆ ಹುಟ್ಟು ಸಾವು ಇದೆಲ್ಲವನ್ನು ಮೀರಿದ್ದು. ಸೊ ಈ ಆತ್ಮಕ್ಕೆ ಸಾವು ಅನ್ನೋದಿಲ್ಲ, ಅದು ಏನಂತಾರೆ ಎಟರ್ನಿಟಿ. ಸೊ ಅದು ಯಾವಾಗ್ಲೂ ಒಂದು ಅಮರವಾಗಿರುವಂತಹ ಪದಾರ್ಥ ಅದು ನಮ್ಮ ಒಳಗಡೆ ಇರೋ ಆತ್ಮ ಅನ್ನೋದು. ಸೊ ಈ ಹುಟ್ಟು ಸಾವು ಅನ್ನೋದು ಜಸ್ಟ್ ಇವಾಗ ನಾವು ಹೇಗೆ ಪ್ರತಿದಿನ ಸ್ನಾನ ಮಾಡಿ ಒಂದು ಬಟ್ಟೆನ ಚೇಂಜ್ ಮಾಡ್ತೀವೋ ಆ ರೀತಿ ನಮ್ಮ ಆತ್ಮಕ್ಕೆ ಸಾವು ಅನ್ನೋದು ಸಹ ಈ ಒಂದು ಶರೀರನ ಬಿಟ್ಟು ನೆಕ್ಸ್ಟ್ ಇನ್ನೊಂದು ಶರೀರನ ತಗೊಳ್ಳೋದು, ಅಂದ್ರೆ ಜಸ್ಟ್ ಒಂದು ಟ್ರಾನ್ಸಿಷನ್ ತರ ಅಷ್ಟೇ. ಸೊ ಈ ಒಂದು ಪಾಯಿಂಟ್ ಅನ್ನ ನಾವ್ ಯಾವಾಗ ಅರ್ಥ ಮಾಡ್ಕೊಂತೀವೋ ಆಗ ನಮ್ಗೆ ಸಾವು ಅನ್ನೋ ವಿಷಯಕ್ಕೆ ನಮ್ಗೆ ದುಃಖ ಅನ್ನೋದು ಅಷ್ಟೊಂದು ಡೀಪ್ ಆಗಿ ದುಃಖ ಅನ್ನೋದು ಅಥವಾ ಸಾವಿನ ಭಯ ಅನ್ನೋದು ನಮ್ಗೆ ಅಷ್ಟಾಗಿ ಕಾಡಲ್ಲ. ನಾವು ಅದನ್ನ ಕೂಡ ನಾವು ಓವರ್ಕಮ್ ಮಾಡ್ತೀವಿ, ಸಾವಿನ ಭಯನ, ಸಾವಿನ ದುಃಖನ ನಾವು ಓವರ್ಕಮ್ ಮಾಡ್ತೀವಿ. ಸೊ ಆ ರೀತಿ ಅಂದ್ರೆ ಒಂದು ಎಟರ್ನಿಟಿ ಕಾನ್ಶಿಯಸ್ನೆಸ್ ಅಲ್ಲಿ ಜೀವಿಸ್ತೀವಿ. ಎಟ್ ಎನಿ ಮೊಮೆಂಟ್ ನಾವು ನಮ್ಮ ಸಾವಿಗಾಗಿರ್ಬೋದು, ನಮ್ ಜೊತೆ ಇರೋ ಯಾರದೇ ಒಂದು ಸಾವಿಗಾಗಿರ್ಬೋದು, ನಾವು ಎಟ್ ಎನಿ ಟೈಮ್ ನಾವು ರೆಡಿ ಆಗಿರ್ತೀವಿ. ಅದೇ ಒಂದು ರಿಯಲ್ ಸ್ಪಿರಿಚುವಾಲಿಟಿ, ಒಬ್ಬ ರಿಯಲ್ ಎನ್ಲೈಟೆಂಡ್ ಮಾಸ್ಟರ್ಸ್ ಜೀವಿಸೋ ರೀತಿ. ಓಕೆ, ಇವಾಗ ನಾನು 22 ಇಯರ್ಸ್ ಇದ್ದೀನಿ. ಸೊ ಪತ್ರಿ ಸರ್ ಹೇಳಿರೋ ಒಂದು ಟೀಚಿಂಗ್ಸಿನ ಪ್ರಭಾವ ನನ್ ಮೇಲೆ ಎಷ್ಟಿದೆ ಅಂದ್ರೆ, ಸೊ ಯಾವುದೇ ಒಂದು ಕ್ಷಣದಲ್ಲಿ ಈ ಕ್ಷಣನೇ ನನ್ಗೆ ನನ್ನ ಒಂದು ಶರೀರ ತ್ಯಾಗ ಮಾಡ್ಬೇಕಾಗಿರುವಂತ ಸಿಚುವೇಶನ್ ಬಂತು ಅಂದ್ರೂ ಕೂಡ ನಾನು ಹ್ಯಾಪಿಯಾಗಿ ಜಸ್ಟ್ ಒಂದು ಅವೇರ್ನೆಸ್ ಇಂದ ನಾನು ನನ್ನ ಶರೀರವನ್ನ ನಾನು ಬಿಡೋದಕ್ಕೆ ಎಟ್ ಎನಿ ಟೈಮ್ ನಾನು ರೆಡಿ ಆಗಿದ್ದೀನಿ. ಸೊ ಅದು ಯಾವುದೇ ಒಂದು ದುಃಖದಿಂದ, ಯಾವುದೋ ಒಂದು ಬೇಜಾರಿಂದ ಅಲ್ಲ, ಒಂದು ಸಂತೋಷವಾಗಿ ನಾನು ಇಷ್ಟು ವರ್ಷ ಏನೇನೆಲ್ಲ ಮಾಡಿದ್ದೀನಿ, ಏನೇನೆಲ್ಲ ಕಲ್ತಿದ್ದೀನಿ, ಅದಕ್ಕೆ ನಾನು ಕೃತಜ್ಞತೆಯಾಗಿ ಇದ್ದು ನನ್ನ ಒಂದು ಅವೇರ್ನೆಸ್ ಇಂದ ನಾನು ಶರೀರ ತ್ಯಾಗ ಮಾಡೋದಕ್ಕೆ ಎನಿ ಕ್ಷಣ ನಾನು ರೆಡಿ ಇದ್ದೀನಿ. ಅಂಡ್ ನೆಕ್ಸ್ಟ್ ಮತ್ತೆ ನನ್ನ ಜರ್ನಿ ಇದ್ದೇ ಇರುತ್ತೆ. ನೆಕ್ಸ್ಟ್ ನನ್ನ ಹೈಯರ್ ವರ್ಲ್ಡ್ಸಿಗೆ ಹೋಗ್ಬೇಕಾ ಅಥವಾ ಮತ್ತೆ ಜನ್ಮಗಳನ್ನ ತಗೊಳ್ಬೇಕಾ, ಸೊ ಅದು ಮತ್ತೆ ನಾನು ನೆಕ್ಸ್ಟ್ ನಂದು ಡಿಸೈಡ್ ಆಗುತ್ತೆ ಜರ್ನಿ. ಸೊ ಆ ರೀತಿ ಅದ್ರ ಜೊತೆಗೆ ನಮ್ಮ ಜೊತೆಗಿರೋರು ಅಷ್ಟೇ, ನಮ್ಗೆ ಯಾರೇ ಒಬ್ಬ ಕ್ಲೋಸೆಸ್ಟ್ ಪರ್ಸನ್ ಇದ್ರು ಕೂಡ ಅಯ್ಯೋ ಅವ್ರು ಹೊರಟೋಗ್ಬಿಟ್ರೆ ನಾನು ಹೇಗೆ, ನನ್ ಜೀವನ ಹೇಗೆ ಅನ್ನೋ ಒಂದ್ ಭಯ ನಮ್ಗೆ ತುಂಬಾ ಸಲ ಇರುತ್ತೆ. ಸೊ ಆ ರೀತಿ ನನ್ಗೆ ನನ್ ಮದರ್ ಬಗ್ಗೆ ಇತ್ತು. ಸೊ ಯಾವ ಒಂದ್ ಪತ್ರಿ ಸರ್ ಒಂದು ಯೂತ್ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, so you should be ready even if your mother vacant body ಅಂತ ಒಂದು ಯಂಗ್ಸ್ಟರಿಗೆ ಹೇಳ್ತಾರೆ. ಸೊ ಅವರು ಅಲ್ಲಿ ಸ್ವಲ್ಪ ಶಾಕ್ ಆಗ್ತಾರೆ, ಇದೇನಪ್ಪಾ ನನ್ ತಾಯಿನೇ ನನ್ ಕಣ್ಮುಂದೆ ಬಾಡಿ ವೇಕೆಂಟ್ ಮಾಡಿದ್ರು, ಪತ್ರಿ ಸರು ಅದನ್ನ ನಾರ್ಮಲ್ ಆಗಿ ಸ್ವೀಕರಿಸ್ಬೇಕು ಅಂತ ಹೇಳ್ತಿದ್ದಾರೆ ಅಂತ. ಸೊ ಅದೆಷ್ಟು ಚಾಲೆಂಜಿಂಗ್ ಅಲ್ವಾ, ನಮ್ಮ ಎದುರುಗಡೆನೆ ನಮ್ ಪೇರೆಂಟ್ಸ್ ಒಂದು ಡೆತ್ ಆದ್ರೆ ಅದನ್ನ ಸ್ವೀಕರಿಸೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ನಾವ್ ಅದನ್ನು ಕೂಡ ಅದಕ್ಕೂ ರೆಡಿ ಆಗಿರ್ಬೇಕು. ಎಟ್ ಎನಿ ಕ್ಷಣ ನಮ್ ಜೀವನದಲ್ಲಿರೋ ಯಾವುದೇ ಒಬ್ಬ ಕ್ಲೋಸ್ ವ್ಯಕ್ತಿ ಸಹ ಅವರು ಸಹ ಶರೀರ ತ್ಯಾಗ ಮಾಡಿದ್ರು ಕೂಡ ಅದನ್ನ ನಾವು ಅಷ್ಟೇ ನಾರ್ಮಲ್ ಆಗಿ ಸಹಜವಾಗಿ ಸ್ವೀಕರಿಸೋದಕ್ಕೆ ರೆಡಿ ಇರ್ಬೇಕು ಅಂಡ್ ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ಬೇಕು. So death is just celebration ಅಂತ ಹೇಳ್ತಾರೆ. ಸೊ ನಾವು ಅಂಡ್ ಅದು ಜಸ್ಟ್ ಮಾತಿಗಲ್ಲ, ಒಂದು ರಿಯಲ್ ಸೆಲೆಬ್ರೇಷನ್ ತರಾನೇ ಮಾಡ್ಬೇಕು. ಯಾಕಂದ್ರೆ ಲೈಕ್ ನಮ್ಗೆಲ್ಲರಿಗೂ ಶರೀರನೇ ಒಂದು, ಅಲ್ಟಿಮೇಟ್ಲಿ ನೋಡೋದಾದ್ರೆ ಶರೀರನೇ ಒಂದು ಬಂಧನ ಅಂಡ್ ಶರೀರ ಒಂದು ಕಲಿಕೆಗೋಸ್ಕರ. ಸೊ ನಾವು ಯಾವಾಗ ಶರೀರ ತ್ಯಾಗ ಮಾಡ್ತಿದೀವಿ ಅಂದ್ರೆ ಮೇ ಬಿ ಈ ಕಲಿಕೆನ ಕಂಪ್ಲೀಟ್ ಮಾಡ್ಕೊಂಡು ನಾವು ನೆಕ್ಸ್ಟ್ ಪ್ರಮೋಷನ್ ಹೊಂದುತ್ತಾ ಇದೀವಿ ಅಂತಾನೆ ಅರ್ಥ. ಸೊ ಹಾಗಾಗಿ ಯಾರ್ದೇ ಒಂದು ಡೆತ್ ಇದ್ರು ಕೂಡ ಅದನ್ನು ಸಹ ನಾವು ಯಾವಾಗ ಸೆಲೆಬ್ರೇಟ್ ಮಾಡೋ ಒಂದು ಸ್ಥಿತಿಗೆ ಬರ್ತೀವೋ ಆಗ ನಾವು ನಿಜವಾಗ್ಲೂ ಎನ್ಲೈಟನ್ ಆಗಿದೀವಿ ಅಂತಾನೆ ಅರ್ಥ. And next, when a soul is ready for friendship, friends appear out of blue. The number of spiritual friends is directly proportional to the spiritual oneness ಅಂತ ಇಲ್ಲಿ ಹೇಳ್ತಾರೆ. ಅಂದ್ರೆ ಯಾವಾಗ ನಾವು ಒಂದು ಸ್ಪಿರಿಚುವಲ್ ಫ್ರೆಂಡ್ಶಿಪ್ಗೆ ನಾವು ಒಳಗಡೆಯಿಂದ ರೆಡಿ ಆಗ್ತೀವೋ ಆಗ ನಮ್ ಜೀವನದಲ್ಲಿ ನಾವ್ ಅನ್ಕೊಳ್ದೇ ಇರೋ ತರ ಸ್ಪಿರಿಚುವಲ್ ಫ್ರೆಂಡ್ಸ್ಗಳು ಅಷ್ಟು ಜನ ನಮ್ಗೆ ಸಿಗ್ತಾ ಹೋಗ್ತಾರೆ. ಅಂಡ್ ನಮ್ಗೆ ಎಷ್ಟು ಹೆಚ್ಚು ಸ್ಪಿರಿಚುವಲ್ ಫ್ರೆಂಡ್ಸ್ ಇದಾರೋ ಅಷ್ಟು ನಾವು ಸ್ಪಿರಿಚುವಲ್ ಒನ್ನೆಸ್ ಅಲ್ಲಿ ಇದೀವಿ ಅಂತ ಅರ್ಥ. ಸೊ ಒಂದು ಇವಾಗ ನಾವೆಲ್ಲರೂ ನೋಡೋ ಹಾಗೆ ನಮ್ಮೆಲ್ಲರ ಸ್ಪಿರಿಚುವಲ್ ಜರ್ನೀಸು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಒಬ್ಬೊಬ್ರು ಧ್ಯಾನಕ್ಕೆ ಬಂದಿರೋ ರೀತಿ ಒಂದೊಂದ್ ತರ ಡಿಫ್ರೆಂಟ್ ಆಗಿರುತ್ತೆ, ಒಬ್ಬೊಬ್ರುಗೆ ಇನ್ಸ್ಪೈರ್ ಮಾಡೋ ಒಂದು ಟೀಚಿಂಗ್ಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಎಲ್ಲರೂ ನಾವು ನಮ್ಗೆ ಧ್ಯಾನದಲ್ಲಿ ಬರೋ ಅನುಭವಗಳು ಡಿಫ್ರೆಂಟ್ ಆಗಿರುತ್ತೆ. ಸೊ ಅಂದ್ರೆ ಒಟ್ನಲ್ಲಿ ನಾವೆಲ್ಲರೂ ಹೋಗೋ ರೀತಿಗಳು ಡಿಫ್ರೆಂಟ್ ಆಗಿರುತ್ತೆ. ಸೊ ಆದ್ರೆ ನಮ್ಗೆ ನಾವು ಎಷ್ಟು ಹೆಚ್ಚು ಹೆಚ್ಚು ಸ್ಪಿರಿಚುವಲ್ ಫ್ರೆಂಡ್ಸ್ ಜೊತೆ ಕಮ್ಯುನಿಕೇಟ್ ಮಾಡ್ತೀವೋ, ಎಷ್ಟು ಜನರ ಅನುಭವಗಳನ್ನ ತಿಳ್ಕೊಂತೀವೋ, ಎಷ್ಟು ಜನರ ಜೊತೆಗೆ ಆ ಒಂದು ಸ್ಪಿರಿಚುವಲ್ ಫ್ರೆಂಡ್ಶಿಪ್ ಅನ್ನ ಮೇಂಟೈನ್ ಮಾಡ್ತೀವೋ ಅಷ್ಟು ನಮ್ಗೆ ಸ್ಪಿರಿಚುವಲ್ ಒನ್ನೆಸ್ ಅನ್ನೋದು ಇದೆ ಅಂತ ಅರ್ಥ. ಸೊ ನಾವು ಜಸ್ಟ್ ಇಲ್ಲ ನನ್ಗೆ ನನ್ ಸ್ಪಿರಿಚುವಾಲಿಟಿ ಅಂದ್ರೆ ನನ್ ಪ್ರಕಾರ ಇಷ್ಟೇ, ಸ್ಪಿರಿಚುವಾಲಿಟಿ ಅಂದ್ರೆ ಜರ್ನಿ ಇದೇ ತರ ಇರ್ಬೇಕು, ಸೊ ಹೀಗಿದ್ರೆ ಮಾತ್ರ ನಾನು ಒಪ್ಕೊಂತೀನಿ, ಇದೇ ಮಾತ್ರ ಸ್ಪಿರಿಚುವಲ್ ಜರ್ನಿ ಇಷ್ಟೇ, ನನ್ಗೆ ಈ ತರ ನನ್ಗೆ ಯಾರು ಇಷ್ಟ ಆಗ್ತಾರೆ ಇವ್ರು ಮಾತ್ರ ನನ್ ಸ್ಪಿರಿಚುವಲ್ ಫ್ರೆಂಡ್ಸು ಅಂತ ನಮ್ಮನ್ನ ನಾವು ರಿಸ್ಟ್ರಿಕ್ಟ್ ಮಾಡ್ಕೊಂತೀವೋ ನಾವ್ ಇನ್ನೂ ಮತ್ತೆ ಲಿಮಿಟೇಷನ್ ಅಲ್ಲೇ ಇದೀವಿ ಅಂತ ಅರ್ಥ. ಬಟ್ ಪತ್ರಿ ಸರ್ಗೆ ನೋಡಿ, ಪತ್ರಿ ಸರ್ಗೆ ಒಬ್ಬ ಹಳ್ಳಿಯಲ್ಲಿರೋ ಒಂದು ಅನ್ಎಜುಕೇಟೆಡ್ ಪರ್ಸನ್, ಒಬ್ಬ ಹಳ್ಳಿಯಲ್ಲಿರುವ ಒಬ್ಬ ಕಾಮನ್ ಪರ್ಸನ್ ಪತ್ರಿ ಸರ್ ಜೊತೆ ಎಷ್ಟು ಒಂದು ಕನೆಕ್ಷನ್ ಫೀಲ್ ಮಾಡ್ತಾ ಇದ್ರು, ಪತ್ರಿ ಸರ್ ಅವ್ರ ಜೊತೆಗೆ ಎಷ್ಟು ಕನೆಕ್ಷನ್ ಫೀಲ್ ಮಾಡ್ತಾ ಇದ್ರು. ಸೊ ಅಂತ ಒಂದು ಸ್ಪಿರಿಚುವಲ್ ಪರ್ಸನ್ ಜೊತೆಗೂ ಪತ್ರಿ ಸರ್ಗೆ ಅಷ್ಟೇ ಬಾಂಡಿಂಗ್ ಇರ್ತಾ ಇತ್ತು. ಅಂಡ್ ಎಲ್ಲೋ ಒಂದು ಕಾರ್ಪೊರೇಟ್ ಆಫೀಸ್ ಅಲ್ಲಿ ಒಬ್ಬ CEO meditator, ಒಬ್ಬ ಸ್ಪಿರಿಚುವಲ್ ಪರ್ಸನ್, ಅಂತ ಪರ್ಸನ್ನಿಗೂ ಪತ್ರಿ ಸರ್ಗೆ ಅಷ್ಟೇ ಕನೆಕ್ಷನ್ ಇರ್ತಿತ್ತು. ಸೊ ಒಬ್ಬ ವ್ಯಕ್ತಿ ಲೈಕ್ ಯಾರಿಗೆ ಯಾವ ರೀತಿ ಧ್ಯಾನ ಅನುಭವಗಳೇ ಇಲ್ಲ, ಅವನು ಬರೀ ಅವ್ನ್ ಧ್ಯಾನ ಮಾಡ್ತಾ ಮಾಡ್ತಾ ಅವ್ನ್ ಇಂಟ್ಯೂಷನ್ ಡೆವಲಪ್ ಮಾಡ್ಕೊಂಡಿದ್ದಾರೆ. ಸೊ ಆತರ ಎಷ್ಟೋ ಜನ ಇರ್ತಾರೆ, ನನ್ಗೆ ಧ್ಯಾನದಲ್ಲಿ ಅನುಭವಗಳೇ ಇಲ್ಲ, ನನ್ನ ಇಂಟ್ಯೂಷನೇ ನನಗೆ ಮುಖ್ಯ ಒಂದು ಗುರು ಅಂತ ಯಾರು ಹೇಳ್ತಾರೆ ಅಂತವ್ರ ಜೊತೆಗೂ ಪತ್ರಿ ಸರ್ಗೆ ಒಂದು ಡೀಪ್ ಬಾಂಡಿಂಗ್ ಇರ್ತಾ ಇತ್ತು. ಅಂಡ್ ಇನ್ನೊಂದ್ ಕಡೆ ನೋಡೋದಾದ್ರೆ ಈ ಥರ್ಡ್ I ಅನುಭವಗಳು, ಈ ಒಂದು ಲೈಕ್ ಕಂಪ್ಲೀಟ್ ಒಂದು ಡಿಫ್ರೆಂಟ್ ಆಸ್ಟ್ರಲ್ ಅನುಭವಗಳನ್ನೇ ಮೇಲೆ ಡಿಪೆಂಡ್ ಆಗಿರುವಂತಹ ವ್ಯಕ್ತಿಗಳು, ಅಂತವ್ರ ಜೊತೆಗೂ ಪತ್ರಿ ಸರ್ಗೆ ಒಂದು ಡೀಪ್ ಬಾಂಡಿಂಗ್ ಇರ್ತಾ ಇತ್ತು. ಅಂದ್ರೆ ಇಲ್ಲಿ ಪತ್ರಿ ಸರ್ ಅವ್ರನ್ನ ಅವರು ಎಲ್ಲೂ ರೆಸ್ಟ್ರಿಕ್ಟ್ ಮಾಡ್ಕೊಂಡಿಲ್ಲ. ಅವ್ರು ಎಷ್ಟು ಸ್ಪಿರಿಚುವಲ್ ಒನ್ನೆಸ್ ಇಂದ ಜೀವಿಸಿದ್ರು ಅಂದ್ರೆ ಅದ್ರಿಂದನೇ PSSM ಇಷ್ಟು ಗ್ರೋ ಆಗೋದಕ್ಕೆ ಸಾಧ್ಯ ಆಗಿದ್ದು, PSSM ಇಷ್ಟು ವೈಡ್ ಸ್ಪ್ರೆಡ್ ಆಗೋದಕ್ಕೆ ಸಾಧ್ಯ ಆಗಿದ್ದು. That is like Patri sirs ಅವರ ಒಂದು ಗ್ರೇಟ್ನೆಸ್ ಅಂಡ್ ಆ ಒಂದು ಸ್ಪಿರಿಚುವಲ್ ಒನ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಾವು ಎಲ್ಲರನ್ನೂ welcome ಮಾಡೋಕೆ ಓಪನ್ ಆಗಿರ್ಬೇಕು. ಸೊ ಯಾಕಂದ್ರೆ ಸ್ಪಿರಿಚುವಾಲಿಟಿ ಅನ್ನೋದು ಅಷ್ಟು ವಾಸ್ಟು ಅಂಡ್ ಎಲ್ಲದರ ಅಲ್ಟಿಮೇಟ್ ಗುರಿ ಬಂದು ಎನ್ಲೈಟ್ಮೆಂಟ್ ಆಗಿರೋದ್ರಿಂದ ನಾವು ಎಷ್ಟು ಸ್ಪಿರಿಚುವಲ್ ಒನ್ನೆಸ್ ಇಂದ ಜೀವಿಸ್ತೀವೋ ಅಷ್ಟು ನಾವು ಎಕ್ಸ್ಪ್ಯಾಂಡ್ ಆಗ್ತೀವಿ, ನಮ್ಮ ಕಾನ್ಶಿಯಸ್ನೆಸ್ ಅನ್ನೋದು ಅಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ. ಅಂಡ್ ಒಂದು ಲಾಸ್ಟ್ ಟೀಚಿಂಗ್ ಬಂದು, so helping others is helping yourself, benefiting others is benefiting yourself, teaching others is teaching yourself. So help others, benefit others, teach others, thus you can help yourself, benefit yourself, teach yourself. So ಇದು ಒಂದು ಇವತ್ತಿನ ಲಾಸ್ಟ್ ಕೋಟು. ಸೊ ಇದು ಕೂಡ ಎಷ್ಟು ಅದ್ಭುತವಾಗಿದೆ. ಸೊ ನಾವ್ ಅನ್ಕೊಂತೀವಿ ನಾವು ಬೇರೆಯವರಿಗೆ ಹೆಲ್ಪ್ ಮಾಡ್ತಾ ಇದೀವಿ ಅಂತ, ಅದು ಇನ್ ರಿಯಾಲಿಟಿ ಹೇಳ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡೋದು ಅಂದ್ರೆ ನಮಗ್ ನಾವೇ ಹೆಲ್ಪ್ ಮಾಡ್ಕೊಳ್ಳೋದು. ಸೊ ನಾವು ಬೇರೆಯವರಿಗೆ ಬೆನಿಫಿಟ್ ಮಾಡ್ತಾ ಇದೀವಿ ಅಂತ ಅನ್ಕೋತಾ ಇದೀವಿ. ಸೊ ಬಟ್ ಅದು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮಗ್ ನಾವು ಬೆನಿಫಿಟ್ ಮಾಡ್ಕೊಳ್ತಾ ಇರೋದು. ಅಂಡ್ ನಾವು ಇನ್ನೊಬ್ರಿಗೆ ಟೀಚ್ ಮಾಡ್ತಿದೀವಿ ಅಂತ ಅನ್ಕೋತೀವಿ, ಅದ್ರ ರಿಯಾಲಿಟಿಯಲ್ಲಿ ನಮಗ್ ನಾವೇ ಟೀಚ್ ಮಾಡ್ಕೊಂತಾ ಇದೀವಿ. ಸೊ ನಾವು ಇವಾಗ ಈ ಒಂದು ಸೆಷನ್ ಮೂಲಕ, ಸೊ ನಾನಾದ್ರೂ ಆಗಿರ್ಬೋದು, ಸೊ ನಾನು ಇಲ್ಲಿ ಸ್ಪೀಚ್ ಹೇಳ್ತಾ ಇದ್ದೀನಿ ಅಂತ ಅನ್ಕೋತಾ ಇದ್ದೀನಿ, ಬಟ್ ಇದು ಈ ಹೇಳೋದ್ರ ಮೂಲಕ ಲೈಕ್ ಫಸ್ಟ್ ಬೆನಿಫಿಟ್ ಆಗೋದು ನನ್ಗೇನೆ. ಈ ಟೀಚ್ ಮಾಡೋದ್ರ ಮೂಲಕ ಈ ಒಂದು ಟೀಚಿಂಗ್ಸು ಸೊ ಏನಿದೆಯಲ್ಲ ಅದನ್ನ ಇನ್ನೂ ಡೀಪರ್ ವರ್ಷನ್ ಅಲ್ಲಿ, ಒಂದು ಡೀಪರ್ ಆಸ್ಪೆಕ್ಟ್ ಅಲ್ಲಿ ನಾನೇ ಕಲ್ತ್ಕೊಂತೀನಿ ಫಸ್ಟ್. ಸೊ ನಾನು ಪ್ರತಿ ಸಲ ಅನ್ಕೋತಾ ಇರ್ತೀನಿ ಯಾವಾಗ್ಲೂ, ಪತ್ರಿ ಸರ್ ಇನ್ನೊಂದು ಏನ್ ಹೇಳಿದಾರೆ, teaching is the best way of learning ಅಂತ. ಅಂದ್ರೆ ನಾವು ಎಷ್ಟು ಇನ್ನು ಹೇಳ್ತಾ ಹೇಳ್ತಾ ನಾವು ಇನ್ನ ಹೆಚ್ಚಾಗಿ ಕಲ್ತ್ಕೊಂತೀವಿ. ನಾವು ಇನ್ನೂ ಒಂದು ವಿಷಯನ ಕಲ್ತ್ಕೋಬೇಕು ಅಂದ್ರೆ ಅದನ್ನ ಹೇಳ್ತಾ ಹೇಳ್ತಾ ನಾವು ಚೆನ್ನಾಗಿ ಕಲ್ತ್ಕೊಂತೀವಿ. So teaching is the best way of learning ಅಂತ. ಸೊ ಹಾಗಾಗಿ ಲೈಕ್ ನಾವು ಯಾರಿಗೋ ಹೆಲ್ಪ್ ಮಾಡಿದ ಮಾತ್ರಕ್ಕೆ ಲೈಕ್ ನಾವು ಅವ್ರಿಗೆ ಹೆಲ್ಪ್ ಮಾಡಿದೀವಿ ಅಂತ ಅನ್ಕೊಳ್ಳೋದಲ್ಲ. ಸೊ ಒಬ್ರಿಗೆ ಹೆಲ್ಪ್ ಮಾಡೋದ್ರ ಮೂಲಕ ನಮಗ್ ನಾವೇ ಹೆಲ್ಪ್ ಮಾಡ್ಕೊಂತಿದೀವಿ, ನಮ್ಮ ಆತ್ಮ ಉದ್ಧಾರನೇ ನಾವು ಮಾಡ್ಕೊಂತೀವಿ. ನಾವ್ ಒಂದ್ ಸೇವೆ ಮಾಡಿದ್ವಾ, ಒಬ್ರಿಗೆ ಒಂದ್ ಸೇವೆ ಮಾಡೋದ್ರಿಂದ ಸೊ ಎಷ್ಟೋ ಒಂದು ಪುಣ್ಯ ಕರ್ಮ, ಎಷ್ಟೋ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ಗೆ ಆಡ್ ಆಗುತ್ತೆ. ಸೊ ಅದರಿಂದ ಅಲ್ಟಿಮೇಟ್ಲಿ ನಾವು ಅವ್ರಿಗೆ ಸೇವೆ ಮಾಡಿದ್ರು ಅಲ್ಟಿಮೇಟ್ ಆಗಿ ಅದ್ರ ಬೆನಿಫಿಟ್ ಆಗೋದು, ಅದರದ ಒಂದು plus points, positive energy add ಆಗೋದು ನಮ್ಗೇನೆ. ಸೊ ನಾವು ಯಾರಿಗ್ ಟೀಚ್ ಮಾಡಿದ್ರು ಸಹ ಅಷ್ಟೇ, ಆ ಒಂದು ಮುಖ್ಯವಾದ ಅದರ ಬೆನಿಫಿಟ್ಸ್ ನ ತಗೊಳ್ಳೋದು ನಾವೇ ಆಗಿರ್ತೀವಿ. ಸೊ ಇದು ಪತ್ರಿ ಸರ್ ಅವರ ಇನ್ನೊಂದು ಟೀಚಿಂಗ್. ಸೊ ಇಷ್ಟೊತ್ತು ಎಷ್ಟೆಲ್ಲಾ ಒಂದು ಅದ್ಭುತವಾಗಿರೋ ಪತ್ರಿ ಸರ್ ಟೀಚಿಂಗ್ಸ್ ನ ತಿಳ್ಕೊಂಡ್ವಿ. ನಿಜವಾಗ್ಲೂ ಸ್ಪಿರಿಚುವಾಲಿಟಿ ಅಂದ್ರೆ ಏನೋ ತುಂಬಾ ಬಿಯಾಂಡ್ ಆಗಿರೋದು, ಏನೋ ಅರ್ಥ ಆಗದಿರೋದು, ಏನೋ ಕಾಂಪ್ಲಿಕೇಟೆಡ್ ಆಗಿರೋದಲ್ಲ. ಅದನ್ನೆಲ್ಲಾನು ಓದಿ ಪತ್ರಿ ಸರು ಎಷ್ಟು ಅದ್ಭುತವಾಗಿ 1 ಲಕ್ಷ ಪುಸ್ತಕಗಳನ್ನ ಓದಿ ಹಳೆ ಸ್ಪಿರಿಚುವಾಲಿಟಿ, ಉಪನಿಷದ್, ವೇದ, ಭಗವದ್ಗೀತಾ, ಇದನ್ನೆಲ್ಲ, ಅಷ್ಟವಕ್ರ ಗೀತೆ, ಇದೆಲ್ಲದನ್ನ ಹಿಡಿದು ಮತ್ತೆ ನ್ಯೂ ಏಜ್ ಸ್ಪಿರಿಚುವಾಲಿಟಿ ವರ್ಗೂ ಎಲ್ಲಾ ಫಾರಿನ್ ಆಥರ್ಸ್, ಎಷ್ಟೋ ಫಾರಿನ್ ಆಥರ್ಸ್ ಬುಕ್ಸ್ ಗಳನ್ನ ಪತ್ರಿ ಸರ್ ಓದಿ, ಇದೆಲ್ಲದನ್ನು ಓದಿ ಮಿಕ್ಸ್ ಮಾಡಿ ಅದರಲ್ಲಿರೋ ಬೆಸ್ಟ್ ಥಿಂಗ್ಸ್ ಅನ್ನ ನಮ್ಗೆ ಒಂದು ಸಿಂಪಲ್ ಫಾರ್ಮ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದಕ್ಕಿಂತ ಹೆಚ್ಚು ಇನ್ನೂ ಒಬ್ಬ ಗುರು ಇನ್ನೇನ್ ಮಾಡೋದಕ್ಕೆ ಸಾಧ್ಯ? ಸೊ ಇಂಥ ಗುರುನ ಪಡ್ಕೊಂಡಿರೋದಕ್ಕೆ ನಾವ್ ಎಷ್ಟು ಕೃತಜ್ಞತೆಯಿಂದ ಸಲ್ಲಿಸಿದ್ರು ಪತ್ರಿ ಸರ್ಗೆ ಅದು ಸಾಲ್ದು. ಸೊ ಲೈಕ್ ನಾವು ಬೆಸ್ಟ್ ಆಗಿ ನಾವು ಕೃತಜ್ಞತೆಯನ್ನ ಸಲ್ಲಿಸ್ಬೇಕು ಅಂತ ಅಂದ್ರೆ ಮೇ ಬಿ ಅವ್ರ ಟೀಚಿಂಗ್ಸ್ ನ ನಾವು ಮುಂದೆ ತಗೊಂಡು ಹೋಗ್ಬೇಕು. ಆ ಒಂದು ಜ್ಞಾನನ ನಾವು ಮುಂದೆ ತಗೊಂಡು ಹೋಗೋದೇ ನಮ್ಮ ಗುರುಗಳಿಗೆ ನಾವು ಕೊಡ್ಬೋದಾದಂತ ಒಂದು ಬೆಸ್ಟ್ thanks ಅಂತ ಹೇಳ್ಬೋದು. ಸೊ ಇಷ್ಟೊತ್ತು ನನ್ಗೆ ಈ ಪತ್ರೀಜಿ ಕಾನ್ಸೆಪ್ಟ್ಸ್ ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರೋ ನಿಮ್ಮೆಲ್ಲಾ ಮಾಸ್ಟರ್ಸ್ಗಳಿಗೆ, ಎಲ್ಲ ಮಾಸ್ಟರ್ಸ್ಗಳಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಅಂಡ್ ವಿಶೇಷವಾಗಿ ಲೈಕ್ ಇಷ್ಟೊತ್ತು ಒಂದು ಧ್ಯಾನವನ್ನ ನಡೆಸ್ಕೊಟ್ಟಿರುವಂತಹ ಲಕ್ಷ್ಮಿ ಮೇಡಮ್ ಅವ್ರಿಗೆ, ನಟರಾಜ್ ಸರ್ಗೆ, ಎಲ್ಲರಿಗೂ thank you, thank you so much masters.
Thank you, Navyashree.